ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ psychology ಗೆ ಸಂಬಂಧಪಟ್ಟ ಹಾಗೆ ಮತ್ತೊಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನ ನಿಮಗೋಸ್ಕರ ತಗೊಂಡು ಬಂದಿದ್ದೀನಿ. ಸೊ ನೆಕ್ಸ್ಟು ನಿಮಗೆ TET, HSTR, GPSTR ಎಲ್ಲದಕ್ಕೂ ಕೂಡ ಬಹಳನೇ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ಮಗುವು ತನ್ನ ಸುತ್ತಮುತ್ತಲಿನ ಪರಿಸರದಲ್ಲಿನ ವಸ್ತುಗಳು ಮತ್ತು ಘಟನೆಗಳ ಬಗ್ಗೆ ಮಾನಸಿಕ ಪ್ರಾತಿನಿಧ್ಯಗಳನ್ನು ಅಭಿವೃದ್ಧಿಪಡಿಸ್ತಕ್ಕಂತಹ ಒಂದು ಹಂತ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಯಾವ ಹಂತದಲ್ಲಿ ಮಗು ತನ್ನ ಸುತ್ತಮುತ್ತ ಪರಿಸರದಲ್ಲಿ ಇರ್ತಕ್ಕಂತಹ ವಸ್ತುಗಳು ಮತ್ತು ಘಟನೆಗಳ ಬಗ್ಗೆ ಮಾನಸಿಕ ಪ್ರಾತಿನಿಧ್ಯಗಳನ್ನು ಅಭಿವೃದ್ಧಿಪಡಿಸುತ್ತೆ ಅಂತ ಹೇಳಿ ಕೇಳಿರುವಂಥ ಒಂದು ಪ್ರಶ್ನೆ. ಸೊ ಇದಕ್ಕೆ ಆಯ್ಕೆಗಳು ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಇದಕ್ಕೆ? ಎಸ್, ಆಪ್ಷನ್ 2 ಪೂರ್ವ ಕಾರ್ಯಾಚರಣೆಯ ಹಂತ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ, ಪ್ರೀ ಆಪರೇಷನಲ್ ಸ್ಟೇಜ್. ಸೊ ಈ ಒಂದು ಹಂತದಲ್ಲಿ ಮಕ್ಕಳು ತಮ್ಮ ಸುತ್ತಮುತ್ತ ಇರುವಂತಹ ಪರಿಸರದಲ್ಲಿನ ವಸ್ತುಗಳು ಮತ್ತು ಘಟನೆಗಳ ಬಗ್ಗೆ ಮಾನಸಿಕ ಪ್ರಾತಿನಿಧ್ಯಗಳನ್ನು ಅಭಿವೃದ್ಧಿಪಡಿಸ್ಕೊಳ್ತಾ ಹೋಗ್ತಾರೆ. ಇದು ಸಾಂಕೇತಿಕ ಆಟ ಅಂದರೆ ಸಿಂಬಾಲಿಕ್ ಪ್ಲೇ ಮತ್ತು ಭಾಷಾ ಬೆಳವಣಿಗೆಗೆ ಆಧಾರವಾಗಿರುವಂಥದ್ದು. ಸೊ ಹಾಗಾಗಿ ಪೂರ್ವ ಕಾರ್ಯಾಚರಣೆಯ ಹಂತ ಅನ್ನೋದು ಸರಿಯಾದಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಮಗುವಿನ ಬೆಳವಣಿಗೆಯಲ್ಲಿ ಪ್ರಾಕ್ಸಿಮೋಡಿಸ್ಟಲ್ ಬೆಳವಣಿಗೆಯ ತತ್ವದ ಅರ್ಥವೇನು ಅಂತ ಕೇಳಿದ್ದಾರೆ. ಅಂದರೆ ಪ್ರಾಕ್ಸಿಮೋಡಿಸ್ಟಲ್ ಅಂತಂದರೆ ಏನು ಅಂತ. ಸೊ ಆಯ್ಕೆಗಳೇನು ಕೊಟ್ಟಿದ್ದಾರೆ ನೋಡಿ ಇಲ್ಲಿ, ತಲೆಯಿಂದ ಕಾಲ್ಬೆರಳವರೆಗಿನ ಬೆಳವಣಿಗೆ, ದೇಹದ ಕೇಂದ್ರದಿಂದ ಹೊರಕ್ಕೆ ಬೆಳವಣಿಗೆ, ಸಂವೇದನಾ ಸಾಮರ್ಥ್ಯದ ಬೆಳವಣಿಗೆ, ಭಾಷಾ ಸಾಮರ್ಥ್ಯದ ಬೆಳವಣಿಗೆ ಅಂತ ಹೇಳಿ ನಾಲ್ಕು ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಆನ್ಸರ್ ಏನಿರ್ಬೋದು ಹಾಗಾದ್ರೆ? ಎಸ್, ಆಪ್ಷನ್ 2 ದೇಹದ ಕೇಂದ್ರದಿಂದ ಹೊರಕ್ಕೆ ಬೆಳವಣಿಗೆ ಅಂತ. ಸೊ ಪ್ರಾಕ್ಸಿಮೋಡಿಸ್ಟಲ್ ಬೆಳವಣಿಗೆಯ ತತ್ವದ ಅರ್ಥ ಏನಿದೆ, ದೇಹದ ಕೇಂದ್ರದಿಂದ ಹೊರಕ್ಕೆ ಬೆಳವಣಿಗೆ ಆಗುವಂಥದ್ದು. ಅಂದರೆ ಮಗು ತನ್ನ ತೋಳು ಮತ್ತು ಕಾಲುಗಳಿಗಿಂತ ಮುಂಚೆ ತನ್ನ ದೇಹದ ಮಧ್ಯಭಾಗವನ್ನು ಕಂಟ್ರೋಲ್ ಮಾಡೋದಕ್ಕೆ ಕಲ್ತ್ಕೊಳ್ಳುತ್ತೆ ಅಂತಕ್ಕಂಥದ್ದು. ನೆಕ್ಸ್ಟ್ ಕ್ವೆಶನ್ ನೋಡಿ, ಮಗುವಿನಲ್ಲಿ ಸಿಂಬಾಲಿಕ್ ಪ್ಲೇ ಅಥವಾ ಭೂಮಿಕೆ ಆಟ ಯಾವ ಹಂತದಲ್ಲಿ ಹೆಚ್ಚು ಪ್ರಚಲಿತವಾಗುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಯಾವ ಸ್ಟೇಜಲ್ಲಿ ಮಗುವಿನಲ್ಲಿ ಸಿಂಬಾಲಿಕ್ ಪ್ಲೇ ಅನ್ನೋದು ಹೆಚ್ಚು ಪ್ರಚಲಿತವಾಗಿರುತ್ತೆ ಅಂತ ಹೇಳಿ. ಸೊ ನೋಡಿ, ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ನಾಲ್ಕು ಆಯ್ಕೆಗಳಲ್ಲಿ ಯಾವ್ದಿರ್ಬೋದು ಹಾಗಾದರೆ ಸರಿಯಾದ ಉತ್ತರ? ಆಪ್ಷನ್ 1, 2, 3, 4. ಈ ನಾಲ್ಕು ಆಯ್ಕೆಗಳಲ್ಲಿ ಆಪ್ಷನ್ 2 ಪೂರ್ವ ಕಾರ್ಯಾಚರಣೆಯ ಹಂತ, ಪ್ರೀ ಆಪರೇಷನಲ್ ಸ್ಟೇಜ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಮಕ್ಕಳಲ್ಲಿ ಸಿಂಬಾಲಿಕ್ ಪ್ಲೇ ಅಥವಾ ಈ ಒಂದು ಭೂಮಿಕೆ ಆಟ ಅಂತಕ್ಕಂಥದ್ದು ಪೂರ್ವ ಕಾರ್ಯಾಚರಣೆಯ ಹಂತದಲ್ಲಿ ಹೆಚ್ಚು ಪ್ರಚಲಿತವಾಗಿರುತ್ತೆ. ಸೊ ಈ ಒಂದು ಹಂತದಲ್ಲಿ ಮಕ್ಕಳು ವಸ್ತುಗಳನ್ನು ಅವು ಇರೋದಕ್ಕಿಂತ ಬೇರೆ ಯಾವುದಕ್ಕಾದ್ರೂ ಪ್ರತಿನಿಧಿಸೋದಕ್ಕೆ ಪ್ರಾರಂಭ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಬ್ಲ್ಯಾಕನ್ನು ಬ್ಲಾಕನ್ನು ಫೋನ್ ಅಂತ ಹೇಳಿ ಭಾವಿಸಿ ಆಟ ಆಡೋದು. ಸೊ ಈ ರೀತಿ ಅವರು ಯಾವುದಾದ್ರೂ ಒಂದು ವಸ್ತುವನ್ನು ಇಟ್ಕೊಂಡು ಅದು ಬೇರೆ ಯಾವುದೋ ವಸ್ತು ಅಂತ ಹೇಳಿ ಭಾವಿಸ್ಕೊಂಡು ಅವರ ಆಟವನ್ನು ಆಡುವಂಥದ್ದು. ಸೊ ಹಾಗಾಗಿ ಈ ಪ್ರಶ್ನೆಗೆ ಪ್ರೀ ಆಪರೇಷನಲ್ ಸ್ಟೇಜ್, ಪೂರ್ವ ಕಾರ್ಯಾಚರಣೆಯ ಹಂತ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. 19ನೆಯ ಒಂದು ಪ್ರಶ್ನೆ ನೋಡಿ ಇಲ್ಲಿ ಈ ರೀತಿ ಇದೆ. ಲಾರೆನ್ಸ್ ಕೋಲನ್ಬರ್ಗ್ ರವರ ನೈತಿಕ ಬೆಳವಣಿಗೆಯ ಯಾವ ಹಂತದಲ್ಲಿ ವ್ಯಕ್ತಿಗಳು ಸಾರ್ವತ್ರಿಕ ನೈತಿಕ ತತ್ವಗಳ ಆಧಾರದ ಮೇಲೆ ನಿರ್ಧಾರವನ್ನ ತಗೊಳ್ತಾರೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಅಂದ್ರೆ ಕೋಲನ್ಬರ್ಗ್ ರವರ ನೈತಿಕ ಬೆಳವಣಿಗೆಯ ಯಾವ ಸ್ಟೇಜಲ್ಲಿ ಒಬ್ಬ ವ್ಯಕ್ತಿ ಸಾರ್ವತ್ರಿಕ ನೈತಿಕ ತತ್ವಗಳ ಆಧಾರದ ಮೇಲೆ ಡಿಸಿಷನ್ಸ್ನ ತಗೊಳ್ತಾರೆ ಅನ್ನೋದು ಪ್ರಶ್ನೆ. ಸೊ ನೋಡಿ ಇಲ್ಲಿ ಈ ರೀತಿ ಇದೆ ಆಯ್ಕೆಗಳು. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಇದಕ್ಕೆ? ಆಪ್ಷನ್ 3 ಪೋಸ್ಟ್ ಕನ್ವೆನ್ಷನಲ್ ಸ್ಟೇಜ್, ಪರಮ ಸಾಂಪ್ರದಾಯಿಕ ಹಂತ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಇಲ್ಲಿ ವ್ಯಕ್ತಿಗಳು ಸಾರ್ವತ್ರಿಕ ನೈತಿಕ ತತ್ವಗಳ ಆಧಾರದ ಮೇಲೆ ನಿರ್ಧಾರಗಳನ್ನ ತಗೊಳ್ತಾರೆ. ಕಾನೂನುಗಳು ಮತ್ತು ಸಾಮಾಜಿಕ ರೂಢಿಗಳು ಈ ಒಂದು ತತ್ವಗಳಿಂದ ಕಡಿಮೆ ಪ್ರಾಮುಖ್ಯತೆಯನ್ನ ಹೊಂದುವಂಥದ್ದು. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಯ್ಕೆ 3 ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. 20ನೇ ಪ್ರಶ್ನೆ, ಮಕ್ಕಳಲ್ಲಿ ಸಪರೇಷನ್ ಆತಂಕ ಯಾವ ವಯಸ್ಸಿನಲ್ಲಿ ಉತ್ತುಂಗಕ್ಕೆ ಏರುತ್ತದೆ ಮತ್ತು ಸಾಮಾನ್ಯವಾಗಿ ಇಳಿಯುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸಪರೇಷನ್ ಆಂಗ್ಸೈಟಿ ಯಾವ ಒಂದು ಏಜ್ನಲ್ಲಿ ಜಾಸ್ತಿ ಆಗುತ್ತೆ ಮತ್ತು ಸಾಮಾನ್ಯವಾಗಿ ಇಳಿಯತ್ತೆ ಅಂತ. ಸೊ ಆಯ್ಕೆಗಳು ನೋಡಿ ಈ ರೀತಿ ಇದೆ. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ ಇದಕ್ಕೆ? ಎಸ್, ಆಪ್ಷನ್ 9ರಿಂದ 8 ತಿಂಗಳು, 9ರಿಂದ 8 ತಿಂಗಳು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ಮಕ್ಕಳಲ್ಲಿ ಈ ಒಂದು ಸಪ್ರೇಷನ್ ಆತಂಕ ಅಥವಾ ಸಪ್ರೇಷನ್ ಆಂಗ್ಸೈಟಿ ಏನಿದೆ ಸಾಮಾನ್ಯವಾಗಿ 9ರಿಂದ 18 ತಿಂಗಳುಗಳ ವಯಸ್ಸಿನಲ್ಲಿ ಉತ್ತುಂಗಕ್ಕೆ ಏರುತ್ತೆ ಮತ್ತು ಕ್ರಮೇಣವಾಗಿ 2ರಿಂದ 3 ವರ್ಷಗಳಲ್ಲಿ ಅದು ಕಡಿಮೆ ಆಗ್ತಾ ಬರುತ್ತೆ, ಇಳಿತಾ ಬರುತ್ತೆ. ಸೊ ಈ ಟೈಮಲ್ಲಿ ಮಕ್ಕಳು ತಮ್ಮ ಪ್ರೀತಿ ಪಾತ್ರರಿಂದ ದೂರವಾದಾಗ ಸಾಮಾನ್ಯವಾಗಿ ಆತಂಕವನ್ನು ಅನುಭವಿಸ್ತಾರೆ. ಸೊ ಹಾಗಾಗಿ ಆಪ್ಷನ್ 2 9ರಿಂದ 18 ತಿಂಗಳು ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. 21ನೇ ಪ್ರಶ್ನೆ, attention deficit hyper activity disorder ADHD ಈ ಒಂದು ಡಿಸಾರ್ಡರ್ನ ಪ್ರಮುಖ ಲಕ್ಷಣಗಳು ಯಾವುದು ಅಂತ ಕೇಳಿದ್ದಾರೆ. ಸೊ ಅಟೆನ್ಷನ್ ಡೆಫಿಸಿಟಿ ಹೈಪರ್ ಆಕ್ಟಿವಿಟಿ ಡಿಸಾರ್ಡರ್ನ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ ಏನು ಅಂತ. ಸೊ ನೋಡಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಸರಿಯಾದಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಇದಕ್ಕೆ ಆಯ್ಕೆ 1 ಕೇಂದ್ರಿತ ಗಮನದ ಕೊರತೆ ಮತ್ತು ಅತಿಯಾದ ಚಟುವಟಿಕೆ. ಅಂದರೆ ಇಲ್ಲಿ ಅತಿಯಾದ ಚಟುವಟಿಕೆ, ಹೈಪರ್ ಆಕ್ಟಿವಿಟಿ ಆಗೋದು ಮತ್ತು ಪ್ರಚೋದನಕಾರಿ ನಡವಳಿಕೆ ಇದೆಲ್ಲವೂ ಕೂಡ ಏನಾಗುತ್ತೆ ಅಂತಂದರೆ ಈ ಒಂದು ADHD ನ ಪ್ರಮುಖ ಲಕ್ಷಣಗಳು. ಸೊ ಹಾಗಾಗಿ ಕೇಂದ್ರಿತ ಗಮನದ ಕೊರತೆ ಮತ್ತು ಅತಿಯಾದ ಚಟುವಟಿಕೆ ಅನ್ನೋದು ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, 22ನೇ ಪ್ರಶ್ನೆ, ಮಕ್ಕಳಲ್ಲಿ ಹ್ಯೂರಿಸ್ಟಿಕ್ ಚಿಂತನೆಯ ಅರ್ಥವೇನು? ಮಕ್ಕಳಲ್ಲಿ ಹ್ಯೂರಿಸ್ಟಿಕ್ ಚಿಂತನೆಯ ಒಂದು ಅರ್ಥ ಏನು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಆಯ್ಕೆಗಳು ನೋಡಿ ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ. ಆಯ್ಕೆ 1, 2, 3, 4. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಇದಕ್ಕೆ? ಎಸ್, ಆಪ್ಷನ್ 2, ಸಮಸ್ಯೆಗಳನ್ನ ಪರಿಹರಿಸಲು ಅಂದಾಜು ಅಲ್ಪ ಮಾರ್ಗ ವಿಧಾನಗಳು ಅನ್ನೋದು ಸರಿಯಾದ ಆನ್ಸರ್ ಆಗತ್ತೆ. ಹೇಗೆ? ಸೊ ಮಕ್ಕಳಲ್ಲಿ ಹ್ಯೂರಿಸ್ಟಿಕ್ ಚಿಂತನೆಯು ಸಮಸ್ಯೆಗಳನ್ನ ಪರಿಹಾರ ಮಾಡೋದಕ್ಕೆ ಪರಿಹರಿಸಲು ಅಂದಾಜು ಮತ್ತು ಅಲ್ಪ ಮಾರ್ಗ ವಿಧಾನಗಳನ್ನ ಬಳಸೋದು. ಇದು ಯಾವಾಗಲೂ ಕೂಡ ಅತ್ಯಂತ ತಾರ್ಕಿಕ ಅಥವಾ ಕ್ರಮಬದ್ಧ ವಿಧಾನ ಅಲ್ಲ, ಆದರೆ ತ್ವರಿತ ಪರಿಹಾರಗಳನ್ನು ಬಹಳ ಬೇಗನೆ ಸೊಲ್ಯೂಷನ್ನ ನೀಡೋದ್ರಿಂದ ಈ ಒಂದು ವಿಧಾನಗಳನ್ನು ಅನುಸರಿಸ್ತಾರೆ. ಸೊ ಹಾಗಾಗಿ ಆಪ್ಷನ್ 2 ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಮುಂದಿನ ಒಂದು ಪ್ರಶ್ನೆ, 23ನೇ ಪ್ರಶ್ನೆ, ಕೋಡ್ ಸ್ವಿಚಿಂಗ್ ಎನ್ನುವುದು ಮಕ್ಕಳ ಭಾಷಾ ಬೆಳವಣಿಗೆಯಲ್ಲಿ ಯಾವ ಅರ್ಥವನ್ನ ಸೂಚಿಸುತ್ತದೆ? ಕೋಡ್ ಸ್ವಿಚಿಂಗ್ ಯಾವುದನ್ನ ಇಂಡಿಕೇಟ್ ಮಾಡುತ್ತೆ ಅಂತ. ಸೊ ನೋಡಿ ಇಲ್ಲಿ ಆಯ್ಕೆ 1, 2, 3, 4. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಇದಕ್ಕೆ? ಎಸ್, ಆಪ್ಷನ್ 2, ಸಂಭಾಷಣೆಯ ಸಂದರ್ಭದಲ್ಲಿ 2 ಅಥವಾ ಹೆಚ್ಚು ಭಾಷೆಗಳ ನಡುವೆ ಬದಲಾಯಿಸೋದು ಅನ್ನೋದು. ಸೊ ಕೋಡ್ ಸ್ವಿಚಿಂಗ್ ಅನ್ನೋದು ಸಂಭಾಷಣೆಯ ಸಂದರ್ಭದಲ್ಲಿ 2 ಅಥವಾ ಹೆಚ್ಚು ಭಾಷೆಗಳ ನಡುವೆ ಬದಲಾಯಿಸೋದನ್ನ ಇಂಡಿಕೇಟ್ ಮಾಡುತ್ತೆ. ಇದು ದ್ವಿಭಾಷಾ ಮಕ್ಕಳಲ್ಲಿ, ಅಂದರೆ ಎರಡು ಭಾಷೆಗಳನ್ನ ಮಾತಾಡುವಂತಹ ಮಕ್ಕಳಲ್ಲಿ ಸಾಮಾನ್ಯವಾಗಿ ಕಂಡುಬರ್ತಕ್ಕಂತಹ ಒಂದು ಭಾಷಾ ಸಾಮರ್ಥ್ಯ ಆಗಿರೋದ್ರಿಂದ ಸಂಭಾಷಣೆಯ ಸಂದರ್ಭದಲ್ಲಿ ಎರಡು ಅಥವಾ ಹೆಚ್ಚು ಭಾಷೆಗಳ ನಡುವೆ ಬದಲಾಯಿಸೋದು ಅನ್ನೋದನ್ನ ನಾವಿಲ್ಲಿ ಸರಿಯಾದ ಆನ್ಸರ್ ಆಗಿ ಕನ್ಸಿಡರ್ ಮಾಡ್ಬೋದು. 24ನೇ ಪ್ರಶ್ನೆ, ಆಲ್ಬರ್ಟ್ ಬಂಡೂರಾರವರ ಸಾಮಾಜಿಕ ಕಲಿಕಾ ಸಿದ್ಧಾಂತ, ಸೋಷಿಯಲ್ ಲರ್ನಿಂಗ್ ಥಿಯರಿ, ಇಲ್ಲಿ ಮಕ್ಕಳು ನಡವಳಿಕೆಯನ್ನ ಯಾವ ಮುಖಾಂತರ ಕಲಿತಾರೆ? ಅಂದ್ರೆ ಆಲ್ಬರ್ಟ್ ಬಂಡೂರ ಇವರ ಒಂದು ಥಿಯರಿ ಏನಿದೆ, ಇಲ್ಲಿ ಅವರು ಮಕ್ಕಳು ಯಾವ ರೀತಿಯಾಗಿ ನಡವಳಿಕೆಯನ್ನ ಕಲಿತಾರೆ ಅನ್ನೋದನ್ನ ಹೇಳಿದ್ದಾರೆ, ಯಾವ ರೀತಿಯಾಗಿ ಕಲಿತಾರೆ ಅನ್ನೋದನ್ನ ಕೇಳಿರುವಂಥದ್ದು. ಆಯ್ಕೆಗಳು ನೋಡಿ ಈ ರೀತಿಯಾಗಿದೆ. ಆಯ್ಕೆ 1, 2, 3, 4. ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ 2, ವೀಕ್ಷಣೆ ಮತ್ತು ಅನುಕರಣೆಯ ಮುಖಾಂತರ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಆಲ್ಬರ್ಟ್ ಬಂಡೂರಾರವರ ಒಂದು ಸಾಮಾಜಿಕ ಕಲಿಕಾ ಸಿದ್ಧಾಂತದ ಪ್ರಕಾರ ಮಕ್ಕಳು ಬೇರೆಯವರನ್ನ ವೀಕ್ಷಿಸೋದ್ರ ಮುಖಾಂತರ ಮತ್ತೆ ಅದನ್ನ ಅನುಕರಣೆ ಮಾಡೋದ್ರ ಮುಖಾಂತರ ನಡವಳಿಕೆಗಳನ್ನ ಕಲಿತಾ ಹೋಗ್ತಾರೆ. ಸೊ ಇದು ಯಾವ ಒಂದು ಪ್ರಯೋಗ ಇದಕ್ಕೆ ಎಕ್ಸಾಂಪಲ್ ಆಗಿ ನಾವು ಕೊಡ್ಬೋದು ಅಂತ ಹೇಳಿದ್ರೆ ಬೋಬೋ ಡಾಲ್ ಪ್ರಯೋಗ ಏನಿದೆ ಇದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳ್ಬೋದು. ಸೊ ಹಾಗಾಗಿ ಈ ಪ್ರಶ್ನೆಗೆ ವೀಕ್ಷಣೆ ಮತ್ತು ಅನುಕರಣೆಯ ಮೂಲಕ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. 25ನೇ ಪ್ರಶ್ನೆ ನೋಡಿ, ಗಾರ್ಡ್ನರ್ ಅವರ ಬಹು ಬುದ್ಧಿಮತ್ತೆಯ ಸಿದ್ಧಾಂತ, the theory of multiple intelligence, ಇದರ ಪ್ರಕಾರ ಸೃಜನಾತ್ಮಕ ಬರವಣಿಗೆ, ಕಾವ್ಯ ಮತ್ತು ಭಾಷಣಕ್ಕೆ ಸಂಬಂಧಿಸಿದ ಬುದ್ಧಿಮತ್ತೆ ಯಾವುದು ಅಂತ ಕೇಳಿದ್ದಾರೆ. ಸೊ ಆಯ್ಕೆಗಳು ನೋಡಿ ಈ ರೀತಿ ಇದೆ. ಆಪ್ಷನ್ 1, 2, 3, 4. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಇದಕ್ಕೆ? ಆಪ್ಷನ್ 2, ಭಾಷಿಕ ಬುದ್ಧಿಮತ್ತೆ, ಲಿಂಗ್ವಿಸ್ಟಿಕ್ ಇಂಟೆಲಿಜೆನ್ಸ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ.
ಇಲ್ಲಿ ಗಾರ್ಡ್ನರ್ ಅವರ ಬಹುಬುದ್ಧಿಮತ್ತೆಯ ಸಿದ್ಧಾಂತದ ಪ್ರಕಾರ ಸೃಜನಾತ್ಮಕ ಬೆಳವಣಿಗೆ, ಕಾವ್ಯ ಮತ್ತು ಭಾಷಣಕ್ಕೆ ಸಂಬಂಧಿಸಿದ ಬುದ್ಧಿಮತ್ತೆ ಭಾಷಿಕ ಬುದ್ಧಿಮತ್ತೆ. ಈ ಒಂದು ಬುದ್ಧಿಮತ್ತೆಯನ್ನು ಹೊಂದಿರುವವರು ಭಾಷೆಯನ್ನ ಬಹಳ ಎಫೆಕ್ಟಿವ್ ಆಗಿ ಬಳಸೋದ್ರಲ್ಲಿ ಸಮರ್ಥರಾಗಿರ್ತಾರೆ ಅನ್ನೋದು ಈ ಒಂದು ಪ್ರಶ್ನೆಗೆ ಉತ್ತರ ಆಗಿರುತ್ತೆ. ಲಿಂಗ್ವಿಸ್ಟಿಕ್ ಇಂಟೆಲಿಜೆನ್ಸ್, ಭಾಷಿಕ ಬುದ್ಧಿಮತ್ತೆ. ಮುಂದಿನ ಒಂದು ಪ್ರಶ್ನೆ 26ನೇ ಪ್ರಶ್ನೆ, ಮಕ್ಕಳಲ್ಲಿ ಪೀರ್ ಪ್ರೆಷರ್ನ ಪರಿಣಾಮವನ್ನ ಕಡಿಮೆ ಮಾಡಲು ಪೋಷಕರು ಯಾವ ವಿಧಾನವನ್ನ ಅಳವಡಿಸಿಕೊಳ್ಳಬಹುದು ಅಂತ ಕೇಳಿದ್ದಾರೆ. ಅಂದ್ರೆ ಮಕ್ಕಳಲ್ಲಿ ಇರ್ತಕ್ಕಂತಹ ಒಂದು ಪೀರ್ ಪ್ರೆಷರನ್ನ, ಆ ಒಂದು ಎಫೆಕ್ಟನ್ನು ಕಡಿಮೆ ಮಾಡೋದಕ್ಕೋಸ್ಕರ ಪೇರೆಂಟ್ಸ್ ಆದವರು ಯಾವ ಮೆಥಡನ್ನು ಬಳಸ್ಬೋದು ಅಂತ ಪ್ರಶ್ನೆ. ಸೊ ನೋಡಿ, ಇಲ್ಲಿ ಆಯ್ಕೆ ಈ ರೀತಿಯಾಗಿ ಇದೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಇದಕ್ಕೆ? ಆಪ್ಷನ್ 3, ಮಗುವಿಗೆ ಬಲವಾದ ಆತ್ಮವಿಶ್ವಾಸ ಮತ್ತೆ ನಿರ್ಧಾರ ತೆಗೆದುಕೊಳ್ತಕ್ಕಂತಹ ಒಂದು ಕೌಶಲ್ಯವನ್ನ ಕಲಿಸೋದು. ಅಂದ್ರೆ ಮಕ್ಕಳಿಗೆ ಸೆಲ್ಫ್ ಕಾನ್ಫಿಡೆನ್ಸ್ ಆಗಿರ್ಬೋದು, ಹಾಗೆಯೇ ಒಂದು ಸ್ಟ್ರಾಂಗ್ ಡಿಸಿಷನ್ನ ತಗೊಳ್ತಕ್ಕಂತಹ ಒಂದು ಸ್ಕಿಲ್ಲನ್ನು ಮಕ್ಕಳಿಗೆ ಏನು ಮಾಡಬೇಕು, ಪೇರೆಂಟ್ಸ್ ಆದವರು ಕಲಿಸ್ಬೇಕು. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಪ್ಷನ್ 3 ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ 27ನೇ ಪ್ರಶ್ನೆ, ಪ್ರಿಮಾರ್ಕ್ ತತ್ವ ಮಕ್ಕಳಲ್ಲಿ ಯಾವ ನಡವಳಿಕೆಯ ಮಾರ್ಪಾಡಿಗೆ ಸಂಬಂಧಿಸಿದೆ? ಪ್ರಿಮಾರ್ಕ್ ತತ್ವ, ಪ್ರಿಮಾರ್ಕ್ ಪ್ರಿನ್ಸಿಪಲ್ ಮಕ್ಕಳಲ್ಲಿ ಯಾವ ಒಂದು ನಡವಳಿಕೆಯ ಮಾರ್ಪಾಡಿಗೆ ಸಂಬಂಧಿಸಿದೆ ಅನ್ನೋದು ಪ್ರಶ್ನೆ ಆಗಿರುತ್ತೆ. ಸೊ ನೋಡಿ, ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಏನಿರ್ಬೋದು ಹಾಗಾದ್ರೆ ಸರಿಯಾದ ಉತ್ತರ? ಆಪ್ಷನ್ 1, ಕಡಿಮೆ ಆದ್ಯತೆಯ ನಡವಳಿಕೆಯ ನಂತರ ಹೆಚ್ಚಿನ ಆದ್ಯತೆಯ ನಡವಳಿಕೆಯನ್ನ ನೀಡಿದಾಗ ಹಿಂದಿನದು ಹೆಚ್ಚಾಗುತ್ತದೆ ಅಂತ. ಸೊ ಇಲ್ಲಿ ಏನಾಗುತ್ತೆ, ಪ್ರಿಮಾರ್ಕ್ನ ತತ್ವವು ನಡವಳಿಕೆಯ ಮಾರ್ಪಾಡಿಗೆ ಸಂಬಂಧಪಟ್ಟಿರುವಂಥದ್ದು. ಇದು ಕಡಿಮೆ ಆದ್ಯತೆಯ ನಡವಳಿಕೆಯ ನಂತರ ಹೆಚ್ಚಿನ ಒಂದು ಆದ್ಯತೆಯ ನಡವಳಿಕೆಯನ್ನು ಕೊಟ್ಟಾಗ ಕಡಿಮೆ ಆದ್ಯತೆಯ ನಡವಳಿಕೆ ಹೆಚ್ಚಾಗ್ತಾ ಹೋಗುತ್ತೆ ಅಂತ ಹೇಳಿ ಈ ಒಂದು ತತ್ವದಲ್ಲಿ ಹೇಳಿರುವಂಥದ್ದು. ಫಾರ್ ಎಕ್ಸಾಂಪಲ್, ನಿನ್ನ ಒಂದು ಮನೆ ಕೆಲಸವನ್ನ ಮುಗಿಸಿದ್ರೆ ನೀನು ಟಿವಿಯನ್ನ ನೋಡಬಹುದು ಅಂತ ಹೇಳೋದ್ರ ಮುಖಾಂತರ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಪ್ಷನ್ 1 ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ 28ನೇ ಪ್ರಶ್ನೆ, ಮಕ್ಕಳಲ್ಲಿ ಭಾವನಾತ್ಮಕ ನಿಯಂತ್ರಣ, ಎಮೋಷನಲ್ ರೆಗ್ಯುಲೇಷನ್ ಇದನ್ನ ಅಭಿವೃದ್ಧಿಪಡಿಸಲು ಅತ್ಯಂತ ಪರಿಣಾಮಕಾರಿ ಮಾರ್ಗ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಆಯ್ಕೆ 1, 2, 3, 4 ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಇದಕ್ಕೆ? ಆಪ್ಷನ್ 2, ಭಾವನೆಗಳನ್ನ ಗುರುತಿಸಲು, ಅರ್ಥ ಮಾಡಿಕೊಳ್ಳಲು ಮತ್ತೆ ನಿರ್ವಹಿಸಲು ಕಲಿಸುವುದು ಅನ್ನೋದು ಆನ್ಸರ್ ಆಗುತ್ತೆ. ಮಕ್ಕಳಲ್ಲಿ ಎಮೋಷನಲ್ ರೆಗ್ಯುಲೇಷನ್ ಅನ್ನ ಅಭಿವೃದ್ಧಿ ಪಡಿಸೋದಕ್ಕೆ ಅತ್ಯಂತ ಪರಿಣಾಮಕಾರಿ ಮಾರ್ಗ ಅಂತ ಹೇಳಿದ್ರೆ ಅವರ ಭಾವನೆಗಳನ್ನ ಐಡೆಂಟಿಫೈ ಮಾಡೋದಕ್ಕೆ, ಆಮೇಲೆ ಅರ್ಥ ಮಾಡ್ಕೊಳ್ಳೋದಕ್ಕೆ, ಆರೋಗ್ಯಕರ ರೀತಿಯಲ್ಲಿ ಅದನ್ನ ನಿರ್ವಹಣೆ ಮಾಡೋದಕ್ಕೆ ಕಲಿಸೋದು. ಭಾವನೆಗಳನ್ನ ನಿಗ್ರಹಿಸುವುದು ಅಥವಾ ನಿರ್ಲಕ್ಷಿಸುವುದು ಆರೋಗ್ಯಕರ ಅಲ್ಲ. ಹಾಗಾಗಿ ಆಪ್ಷನ್ 2 ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ 29ನೇ ಪ್ರಶ್ನೆ ನೋಡಿ.
ಫೋನೋಲಾಜಿಕಲ್ ಅವೇರ್ನೆಸ್ ಅಂದ್ರೆ ಏನು ಅಂತ ಕೇಳಿದ್ದಾರೆ. ಏನು ಫೋನೋಲಾಜಿಕಲ್ ಅವೇರ್ನೆಸ್ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಆಯ್ಕೆ ಏನಿರ್ಬೋದು ಹಾಗಾದ್ರೆ? ಉತ್ತರ ಏನಿರ್ಬೋದು? ಆಯ್ಕೆ 2, ಭಾಷೆಯ ಧ್ವನಿ ರಚನೆಯನ್ನ ಗುರುತಿಸುವ ಮತ್ತು ನಿರ್ವಹಿಸುವ ಸಾಮರ್ಥ್ಯ. ಅಂದ್ರೆ ಫೋನೋಲಾಜಿಕಲ್ ಅವೇರ್ನೆಸ್ ಅಂತಂದ್ರೆ ಭಾಷೆಯ ಧ್ವನಿ ರಚನೆಯನ್ನ, ಫಾರ್ ಎಕ್ಸಾಂಪಲ್ ಶಬ್ದಗಳಾಗಿರ್ಬೋದು, ಪದಗಳ ಭಾಗಗಳಾಗಿರಬಹುದು, ಪ್ರಾಸಗಳು, ಇದನ್ನ ಗುರುತಿಸ್ತಕ್ಕಂತಹ ಒಂದು ಕುಶಲತೆಯಿಂದ ನಿರ್ವಹಿಸುವ ಮತ್ತೆ ಡಿವೈಡ್ ಮಾಡ್ತಕ್ಕಂತಹ ಒಂದು ಕೌಶಲ್ಯ, ಸಾಮರ್ಥ್ಯ. ಸೊ ಹಾಗಾಗಿ ಇದಕ್ಕೆ ಏನು ಫೋನೋಲಾಜಿಕಲ್ ಅವೇರ್ನೆಸ್ ಅಂತಂದ್ರೆ ನಾವು ಆಯ್ಕೆ 3 ನಾವು ಸರಿಯಾದ ಉತ್ತರ ಅಂತ ಹೇಳಿ ಕನ್ಸಿಡರ್ ಮಾಡ್ತೀವಿ. ಇನ್ನು 30ನೇ ಒಂದು ಪ್ರಶ್ನೆ, ಪಿಯಾಜೆ ಅವರ ಸಂವೇದನಾ ಚಲನಶೀಲ ಹಂತದ ಕೊನೆಯ ಉಪಹಂತದಲ್ಲಿ ಮಗುವು ಏನನ್ನ ಅಭಿವೃದ್ಧಿಪಡಿಸುತ್ತದೆ? ಪ್ರಶ್ನೆ ಇನ್ನೊಂದ್ಸಲ ನೋಡಿ. ಪಿಯಾಜೆ ಅವರ ಸಂವೇದನಾ ಚಲನಶೀಲ ಹಂತದ ಕೊನೆಯ ಉಪಹಂತದಲ್ಲಿ ಮಗು ಏನನ್ನ ಡೆವಲಪ್ಮೆಂಟ್ ಮಾಡ್ಕೊಳ್ಳುತ್ತೆ ಅನ್ನೋದು ಪ್ರಶ್ನೆ. ಆಯ್ಕೆ 1, 2, 3, 4 ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ? ಆಯ್ಕೆ 2, ಸಾಂಕೇತಿಕ ಚಿಂತನೆ, ಸಿಂಬಾಲಿಕ್ ಥಾಟ್ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.